ಎಷ್ಟೋ ಮಕ್ಕಳಲ್ಲಿ IQ power ಕಡಿಮೆ ಇರುತ್ತೆ ಅಂತ ನೀವು ಬೇಸರ ಮಾಡ್ಕೊಳ್ತಿರ್ತೀರಿ ಅಲ್ವಾ? ಅಂದರೆ ಚೆನ್ನಾಗಿ ಓದೋದಿಲ್ಲ, ಓದಿರ್ತಾನೆ, ಎಕ್ಸಾಮ್ ಟೈಮಲ್ಲೆಲ್ಲ ಮರ್ತು ಹೋಗುತ್ತೆ, ತುಂಬ ಗಲಾಟೆ ಮಾಡ್ತಾ ಇರ್ತಾರೆ, ಕಾನ್ಸಂಟ್ರೇಷನ್ ತುಂಬಾ ಕಡಿಮೆ ಇರುತ್ತೆ, ಒಂದು ಕಡೆ ಕೂತ್ಕೊಳ್ಳೋದಿಲ್ಲ. ಸೊ ಇಂಥದ್ದಕ್ಕೆಲ್ಲ ಸೊಲ್ಯೂಷನ್ ನಿಮಗೆ ನೈಸರ್ಗಿಕ ಚಿಕಿತ್ಸೆಯಲ್ಲಿ ಇರುತ್ತೆ ವಿನಃ ಯಾವುದೋ ಮಾತ್ರೆಗಳನ್ನ ಕೊಟ್ಟು ಅವ್ರನ್ನ ಡಲ್ ಮಾಡಬಾರ್ದು ಅಥವಾ ಇನ್ನೇನೋ ಮಾಡಕ್ಕೆ ಹೋಗಬಾರ್ದು. ಅವರ ಆಕ್ಟಿವಿಟಿ ಏನಿದೆ ಅಂತ ನೋಡಿಕೊಂಡು ಬ್ರೈನಿಗೆ ಬ್ಲಡ್ ಸಪ್ಲೈ ಆಗುವಂತ ಕೆಲವೊಂದು ಫಿಸಿಕಲ್ ಪೋಸ್ಚರ್ಸ್ ಅನ್ನ ಮಾಡಬೇಕು. ಪ್ರಸಾರಿತ ಪಾದೋತ್ತಾನಾಸನ, ಪಶ್ಚಿಮೋತ್ತಾನಾಸನ, ಶೀರ್ಷಾಸನ, ಇಂಥ ಪೋಸ್ಚರ್ಸ್ ತುಂಬಾ ಬ್ರೈನ್ ನ ಆಕ್ಟಿವ್ ಮಾಡ್ತಾ ಹೋಗುತ್ತೆ. ಎಲ್ರಿಗೂ ನಮಸ್ಕಾರ, ನಾನು ಡಾಕ್ಟರ್ ಲತಾ ಶೇಖರ್. ಎಷ್ಟೋ ಮಕ್ಕಳಲ್ಲಿ IQ power ಕಡಿಮೆ ಇರುತ್ತೆ ಅಂತ ನೀವು ಬೇಸರ ಮಾಡ್ಕೊಳ್ತಿರ್ತೀರಿ ಅಲ್ವಾ? ಅಂದರೆ ಚೆನ್ನಾಗಿ ಓದೋದಿಲ್ಲ, ಓದಿರ್ತಾನೆ, ಎಕ್ಸಾಮ್ ಟೈಮಲ್ಲೆಲ್ಲ ಮರ್ತು ಹೋಗುತ್ತೆ, ಅಥವಾ ಹೈಪರ್ ಆಕ್ಟಿವ್ ಚೈಲ್ಡ್ ಅಂತ ಹೇಳ್ತಾರೆ, ತುಂಬ ಗಲಾಟೆ ಮಾಡ್ತಾ ಇರ್ತಾರೆ, ಕಾನ್ಸಂಟ್ರೇಷನ್ ತುಂಬಾ ಕಡಿಮೆ ಇರುತ್ತೆ, ಒಂದು ಕಡೆ ಕೂತ್ಕೊಳ್ಳೋದಿಲ್ಲ. ಸೊ ಇಂಥದ್ದಕ್ಕೆಲ್ಲ ಸೊಲ್ಯೂಷನ್ ನಿಮಗೆ ನೈಸರ್ಗಿಕ ಚಿಕಿತ್ಸೆಯಲ್ಲಿ ಇರುತ್ತೆ ವಿನಃ ಯಾವುದೋ ಮಾತ್ರೆಗಳನ್ನು ಕೊಟ್ಟು ಅವ್ರನ್ನ ಡಲ್ ಮಾಡಬಾರ್ದು ಅಥವಾ ಇನ್ನೇನೋ ಮಾಡೋಕ್ಕೆ ಹೋಗಬಾರ್ದು. ಯಾಕೆಂದರೆ ಅವರ ಆ್ಯಕ್ಟಿವಿಟಿ ಏನಿದೆ ಅಂತ ನೋಡಿಕೊಂಡು ಬ್ರೈನಿಗೆ ಬ್ಲಡ್ ಸಪ್ಲೈ ಆಗುವಂಥ ಕೆಲವೊಂದು ಫಿಸಿಕಲ್ ಪೋಸ್ಚರ್ಸನ್ನು ಮಾಡಬೇಕು. ಉದಾಹರಣೆಗೆ ಪ್ರಸಾರಿತ ಪಾದೋತ್ತಾನಾಸನ, ಪಶ್ಚಿಮೋತ್ತಾನಾಸನ, ಶೀರ್ಷಾಸನ, ಇಂಥ ಪೋಸ್ಚರ್ಸ್ ತುಂಬ ಬ್ರೈನನ್ನು ಆ್ಯಕ್ಟಿವ್ ಮಾಡ್ತಾ ಹೋಗುತ್ತೆ. ಕೆಲವೊಂದು ಪ್ರಾಣಾಯಾಮ, ಮಂತ್ರಗಳ ಉಚ್ಚಾರಣೆ, ಚಿಕ್ಕ ಮಕ್ಕಳಿಗೆ ಕೂಡ ಮಂತ್ರಗಳನ್ನು ಹೇಳ್ಕೊಡ್ಬೋದು, ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಹೋಗ್ತಾರೆ. ಆ ರೀತಿ ಮಾಡಿದಾಗ ಮಕ್ಕಳಲ್ಲಿ ಯಾವುದೇ ರೀತಿ ತೊಂದರೆ ಬರೋದಿಲ್ಲ, ನಿಮ್ಮ ಮಕ್ಕಳು ತುಂಬ ಚೆನ್ನಾಗಿ ಓದ್ತಾರೆ ಅಥವಾ ಒಳ್ಳೆ ಕೆಲಸ ಮಾಡ್ತಾರೆ. ಆ ರೀತಿ ಮಾಡೋದು ನಿಮ್ಮ ಕರ್ತವ್ಯ ಆಗಿರುತ್ತೆ. ನೀವು ಅದೆಲ್ಲ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.